ಎಲ್ಗೋಗಿದೆ?
ಎಲ್ಗೂ ಹೋಗಿದೆ. ಯಾಕಜ್ಜಿ?
ಅಲಕಲೆ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ? ಅದೇ ಕಂಬ್ಳಿಯ ಹಳೆ ಮನೆ ತಗೊಂಡೋಗಿ ಮನ್ಸಿದಿ ನೀನು. ನನ್ನ ಬಟ್ಟೆ ಒಕ್ಕ ಬರೋದಕ್ಕೆ ನೀನು ತಗೊಂಡೋಗಿ ಹಳೆ ಮನೆ ಮನ್ಸರ ಅವಳನ್ನ. ಹಿಂಗೆ ಬುದ್ಧಿ ಕಲಿಯೋದು ನೀನು? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ.
ಈಗ ಏನಾಯ್ತು ಅಂತ ಮನೆ ಕಳ್ಳಿ ಬಿಡು, ಅಲ್ಲಾದ್ರೇನು ಅದ್ ಮನೆ ಅಲ್ವಾ?
ಹಂಗಲ್ಲ ಕಲೆ, ನಾವು ಹೊಸ ಮನೇಲಿರೋದು, ಅವಳು ಹಳೆ ಮನೇಲಿರೋದಾ? ಓ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಅವಳಿಗೆ ಬೇಜಾರಾಕಿಲ್ವಾ? ನೋಡು, ನನ್ಗೆ ನಡ ಮುರಿದೋಗಿರೋದಕ್ಕೆ ಹಿಂಗೆ ತಂದು ಹಿಂಗೆ ಹಾಕೋದ್ರಲ್ಲ ಅಂತ. ಇದಕ್ಕೆ ಹಿಂಗಡಿ ನೀನು?
ಅಯ್ಯ ಸುಮ್ ಕೂತ್ಕೋ. ಏನು ಓಸಿ ವಾಸನೆ ಹೊಡಿತಿತ್ತ? ಎತ್ಕೊಂಡು ಎತ್ಕೊ ಮನೆ ಕಂಡ್ರೆ ಮನೆ ಕುಲ್ವಾ ವಾಸನೆ ಬಂದು ಕುಂತಿತ್ತು. ಊಟ ಸರಂಗಿಲ್ಲ, ನಿದ್ದೆ ಮಾಡಕ್ ಆಯ್ತಿತ್ತಿಲ್ಲ ನನ್ಗೆ. ಥೂ ಅಸಹ್ಯ.
ನೋಡ್ತೀನು, ಇದೆಲ್ಲ ನಿಂದು ಅತಿ ಆಯ್ತು. ಅವಳು ಬಿಟ್ಟಾಕ್ಬಿಟ್ಟಿದ್ಲ ನೀನು ಎತ್ತಾಗ. ನೀನು ಇಷ್ಟು ಉದ್ದ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಯ್ತದ ಒಬ್ಳು ತಾಯಿ ಅದೊಳಗೆ. ತಿಕ್ಕಮ್ಮಕ್ಕ ತೊಳೆದರಿಯೇ ಎತ್ಕೊಂಡು ಉಚ್ಕೊಂಡ್ ಮನೆ ಕತ್ತಿಚಿಲ್ಲ ನೀನು. ಹಾಗೆಲ್ಲ ತೊಳ್ದಿ ಬಳ್ದಿ ಮಾಡಿರತ್ತಾನೆ. ಇವು ಅವತ್ತು ಅಷ್ಟು ಉದ್ದ ಇದ್ದೊಳ್ಳೆ ಇವತ್ತು ಇಷ್ಟು ಉದ್ದ ಮಾಡಿರೋದು. ನೀನು ಸರಿಯಾಗಿ ಬುದ್ಧಿ ಕಲ್ತಿದ್ದಿ, ಇವೆಲ್ಲ ನೀನು ಸರಿಲ್ಲ ನಿಂದು.
ಏನಜ್ಜಿ ನಾನೇನ್ ಮಾಡ್ದೆ ಅಂತ ಹಿಂಗ್ ಬೈತಿದ್ದೀನಿ ನೀನು?
ಆ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನು. ಯಾಕೆ ಕರ್ಕೊಂಡೋಗಿ ನಾಳೆ ಮನೆ ಮನಸ್ತೇನೆ ಸೊಸೆ ನೀನು?
ಅಜ್ಜಿ ಸುಮ್ ಕೂತ್ಕೋ, ಅಮ್ಮನ್ ನಂಬೇಡ ನೀನು. ನಿನಗೂ ಹುಷಾರಿಲ್ಲ ಹೋದಾಗ ನಿನ್ಗೆ ಊಟನೇ ಇಕ್ಬೇಡ ಸದೋಲಿ ಅಂತ ಹೇಳ್ತಿತ್ತು ಗೊತ್ತಾ?
ಅಂದ್ರ ಅನ್ಲಿ, ಮಾಡಿದುಂಡ ಮಾರಾಯ ಅಂತ ಈಗ ಅನ್ಭವಿಸ್ತಾ ಇಲ್ವಾ, ಉಂಟೆ ಅಲ್ವಾ? ಹಂಗೆ ಅವ್ರು ಮಾಡಿದ್ರು ಅಂತ ನಾವು ಮಾಡಕ್ ಹೋದ್ರೆ ನಮ್ಗೂ ಅವ್ರಿಗೂ ಏನು ವ್ಯತ್ಯಾಸ ಐತದು? ಏನವ ಏನು ವ್ಯತ್ಯಾಸ ಇದೆ ಹೇಳು? ಇವತ್ತು ನೀನು ಮಾಡಿದ್ರೆ ನಾಳೆಗೆ ನಿನ್ನ ಮಕ್ಕಳು ನಿನಗೂ ಮಾಡ್ತಾರೆ, ತಿಳ್ಕೊಬಿಡು ನೀನು. ಓ ಯಾಕೆ ನೀನು ನಾನು ನಾನು ಕೆರೆಗೆ ಹೋಗಿ ಬಟ್ಟೆ ಒಕ್ಕ ಬರೋ ಗಂಟ ಇಲ್ಲ ಟೀ ಕಾಪಿ ಏನಾದ್ರು ಕಾಯಿಸ್ಕೊಡವ ನೋಡ್ತಾರ ನಿಮ್ಮ ಅಮ್ಮ ನಿಗು ಅಂದ್ಬಿಟ್ಟು ಹೋಗ್ಬಿಟ್ಟು ಹೇಳ್ಬಿಟ್ಟು ಹೋದ ನಿನಗೆ. ಎಲ್ಲಾರು ನಿಗ ನೋಡ್ದಾನೆ ಬಿಟ್ಟು ನೀನು ತಗೊಂಡೋಗಿ ಹಳೆ ಮನೆ ಮನ್ಸಿದೆಯಲ್ಲ. ನಾನು ನೋಡು, ನನಗೆ ಯಾರು ಬೇಕಾಗಿಲ್ಲ, ನನಗೆ ಯಾರಿಗೂ ಬೇಕಾಗಿಲ್ಲ. ನಾನು ಯಾರು ಮಾಡ್ಕೊಬಿಡ್ದು ಅಂದ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡಿಯೇ ಏನು ಮಾಡಿ ಅಂತ ಮನ್ಗಿರತ್ತವ. ಯಾವ್ದಾರು ಬಟ್ಟೆ ಬಟ್ಟೆ ತಗೊಂಡು ಕತ್ತು ನುಲ್ಕೊಬಿಟ್ರೆ ಏನೋ ಮಾಡೋದು, ಏನು ಮಾಡೋದು ನಿನ್ಗೆ ಗೊತ್ತಾ ಎಷ್ಟೆಷ್ಟು ಆಗವೆ ಅಂತ? ಓ ಯಾವತ್ತು ಕೈಲಾಗ್ದವ್ರಿಗೆ ನಾವು ಆದಷ್ಟು ಸಹಾಯ ಮಾಡಬೇಕು ಹೊರತು ಅವ್ರನ್ನ ಕೀಳಾಗಿ ನೋಡೋದು, ಅವ್ರನ್ನ ಹಂಗೆಲ್ಲ ಇದು ಮಾಡಬಾರ್ದು.
ಸುಮ್ ಕೂತ್ಕೋ, ನಿನ್ಗೆ ಏನ್ ಗೊತ್ತು? ನನ್ನ ಫ್ರೆಂಡ್ಸ್ಗಳು ಬಂದ್ರೆ ಆಡ್ಕೊಳಕ್ಕಿಲ್ವಾ ಅವರು? ಹೇಳ್ತೀಯಲ್ಲ ನೀನು, ನೀನೇನೋ ಹೇಳ್ಬಿಡ್ತೀಯ. ನನ್ನ ಫ್ರೆಂಡ್ಗಳು ಆಡ್ಕೋತಾರೆ ಕಣಜ್ಜಿ.
ಲೇ ಮುಚ್ಚು ಬಾಯ ಸಾಕು. ಅಲಕಲೆ ಹೋಗು, ಕಡ್ದೋಗು, ಅಲ್ಗೋಗು ಇಲ್ಗೋಗು ಅಂತ ಹೇಳ್ತಿದಂತಲ್ಲ, ಎಲ್ಗೋದಳು ಎಲ್ಗೋದಳು ಅದೆಲ್ಲಿ ಕಳ್ಸು ನೋಡದ. ಇದು ನಮ್ಮಪ್ಪನ ಮನೆ, ನೀನು ಹೋಗು ಅಂತ ಹಂಗಂದಂತಲ್ಲ ನೀನು, ಎಲ್ಗೋದಳು?
ನನಗೆ ಕಜ್ಜಿ ಬಾಯ್ ಬಂದಾಗ ಮಾತಾಡ್ಬೇಕು ಮತ್ತೆ ಅಮ್ಮ.
ಮಾತಾಡ್ತಾಳ ಮಾತಾ, ನೀನು ಆಡತ್ಕೊಂಡು ಮಾತಾಡೋಕು ಒಂದೇ ಕತ್ ಸುಮ್ಕಿರು. ಆ ಎಲ್ಲರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು, ಅಯ್ಯೋ ನಮ್ಮ ಅಮ್ಮನಿಗೆ ಹಿಂಗೆ ಆಗೋದಿಲ್ಲಪ್ಪ, ನಮ್ಮನ್ನ ಯಾರು ಕರೆದವ್ರು ಯಾರು ಬೌನ್ಸರು, ಅಯ್ಯೋ ನಮ್ಮ ಅವ್ವ ಇರೋದಕ್ಕೆ ನಾನು ಕರೆದು ಬೌನ್ಸ್ತಿದ್ಲ ನೀನು ಮನ್ಸಲ್ಲಿ ಬತ್ತಾ? ಅವಳು ಎಷ್ಟಲೇ ಮಾಡಿದಳು ನಿನಗೆ ನನ್ನ ಮಗಳು ನನ್ನ ಮಗಳು ಅಂತ ನಿನಗೆ ಇರೋಳೊಬ್ಳು ಮಗಳು ಅಂದ್ಬಿಟ್ಟು ಸರ್ವಸರ ತ್ಯಾಗ ಮಾಡಾಳೆ. ಎಲ್ಲಾರೇ ನೀನು ಅಮ್ಮನ್ಗೆ ಎಲ್ಲಾರೇ ಒಳ್ಳೇದಾಗ್ಲಿ ಅಂದಾನೆ ಬಿಟ್ಟು ನೀನು ಹಿಂಗೆ ಆಡ್ತೀಯಲ್ಲ ಸರಿ ನೀನು? ಕಡ್ದೋಗು ಕಡ್ದೋಗು ಅಂತಿದ್ದಿ ಅಂತಲ್ಲ, ಏನು ಕಟ್ಟು ಸಾಕಾಗಿದೆ ಮನೆಯ? ಕಟ್ ಸಾಕಿದೆ ಎಷ್ಟು ಕಟ್ಟಿ ಎಷ್ಟು ಬಂಡವಾಳ ಹಾಕಿದವ ಮನೆ ಕಟ್ಟಕ್ ನೀನು? ಕಟ್ಟಿರೋ ನಾನು ನನ್ನ ಗಂಡುವೆ, ನೀನೇನು ಮಾತಾಡೋದು ನೀನು?
ಅಕ್ಕಿ ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕು ಅಂತ?
ಕಡ್ದಿ ನಿನ್ ಗಂಡ ಮನೆಗೆ ಹೋಗಿ, ಕಡ್ದಿ ನಿನ್ ಗಂಡ ಮನೆಗೆ ಹೋಗಿ ಗಂಡ ಮನೆ ಬಾಟ ಮಾಡಿ ತೋರ್ಸು, ಆಮೇಲೆ ಒಪ್ಕೋತೀನಿ ನಿನ್ನ. ಏ ನೀನು ಮಾತಾಡೋದು ನೀನು? ಏ ನೀನೇ ಸರಿ ಮಾತ್ಕೊಳ್ತಿರೋಳು ನೀನು? ಓ ಎಲ್ಲಾರು ಹುಷಾರಿಲ್ದವ್ರೊಳಗೆ ಧೈರ್ಯ ತುಂಬತ್ಕೊಂಡಿನಿ ಅಮ್ಮ. ನಾವ್ ಇವಿ ಸುಮ್ಕಿರಮ್ಮ ನೀನು, ಧೈರ್ಯ ಕಳ್ಕೊಬೇಡ ನೀನು, ಚೆನ್ನಾಗಿರಮ್ಮ, ನಾವ್ ಇಲ್ವ ನಾವು ನೋಡ್ಕೊತೀವಿ ಅನ್ನೋದು ಎಲ್ಲಿ ಬತ್ಲೆ ನಿಮ್ದು? ಅವಳು ಏನು ಮಾಡ್ದಾನೆ ನೀನು ಇಷ್ಟದಾಗ ಬೆಳೆದಿದ್ದೀರ ನೀನು? ಮೂಗ್ ಮುಚ್ಕೊಂಡ್ ತಿರ್ತೀನಿ ನೀನು, ನಮ್ಗಾರ್ ನಿಂಗೆ ನೀನು?
ಕಣಜ್ಜಿ ಅಮ್ಮ ಅಂದ್ಬಿಟ್ರೆ ವಾಸನೆ ಹೊಡೆಯಕ್ಕಿಲ್ವಾ? ವಾಸನೆ ಹೊಡೆಯಕ್ಕಿಲ್ವಾ ಹೇಳು? ನಿನ್ಗೆ ನಿನ್ ಸೊಸೆ ಹೆಚ್ಚು, ನೀನು ಮಾಡು ಬೇಕಾರೆ, ನನಗೇನು ಹೇಳಕ್ ಬರ್ಬೇಡ ನೀನು. ಒಳ್ಳೆ ಸರಿ ಬಿಡಜ್ಜಿ, ನಿಂದೊಳೆ ನಿನ್ಗೆ ವಾಸನೆ ಕುಡಿಬೇಕಾದ್ರೆ ಕುಡಿಯೋಗು ನೀನು, ನಮ್ಗೆ ಅಸಹ್ಯ ನಮ್ಗೆ.
ಏಯ್ ನಿನ್ಗೆ ಆ ಸೈಯಾದ್ರೆ ಓಣೆ ನಿನ್ ಗಂಡ ಮನೆ ಕಾಡ್ದಿನಿ ಗುರ್ಸಟಿ ಸೊರ್ರೆಗೆ ಹೇಳ್ಬಿಡ್ತೀನಿ ನಾನು ಬಾಯಿಗೆ ಬಂದಂಗೆ. ಯಾರು ಓಪರ್ ಮುಂಡೆ ಎಷ್ಟೊತ್ತಾರು ಫೋನ್ ಹಿಡ್ಕೊ ಹಿಡ್ಕೊಂಡು ನಿಂತ್ಕೊತಾಳೆ, ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ಗೆ. ನೀನು ಹಾಡಿ ದಾಟ್ವೆ ಅನ್ಕೊಂಡು ಯಾರು ಕೊಟ್ಟೆ ಫೋನ್ ಮಾತಾಡ್ತಿದ್ದೆ ಸೊಂಪ್ಲಲ್ಲಿ ನಿಂತ್ಕೊಂಡು? ಯಾವನ್ ಕೊಟ್ಟು ಮಾತಾಡ್ತಿದ್ದೆ ನೀನು?
ಯಾರು ಕೊಟ್ಟು ಮಾತಾಡ್ತಿದ್ದೆ? ಗಂಡ್ಸು ಕೊಟ್ಟು ಮಾತಾಡ್ತಿದ್ದೆ ನೀನು ನೋಡ್ದೆ? ನನ್ನ ಫ್ರೆಂಡ್ಗಳು ಕೊಟ್ಟು ಮಾತಾಡ್ತಿದ್ದೀನಿ ನಾನು.
ಹೆಣ್ಣು ಮನೆ ಹಾಡಿದೋಗ ಹೋಗಿ ಗಂಡ ಮನೆ ಯಾವಾಗ ಬ್ಯಾಟ ಮಾಡಕ್ ಹೋಗಿ ಒಯ್ದ ಫೋನ್ ಮಾಡ್ಮೇಲೆ ಫೋನ್ ಮಾಡ್ತಾದೆ ಕಳ್ಸಿ ಕಳ್ಸಿ ಅನ್ಕೊಂಡು ಎಲ್ಲರೂ ಹೋಗಿ ಗಂಡನ್ ಕೊಟ್ಟು ಬ್ಯಾಟ ಮಾಡ್ದಾರ ಕಂಡಿವ್ನಿ. ಎಲ್ಲಿ ಇಲ್ಲಿ ಬತ್ತಾಳೆ ಇಲ್ಲಿ ನಮ್ಮ ಕುಟೆ ಹೊರ್ಕೊಳಕ್ಕೆ. ಗಂಡಂಗಂತೂ ತಿಟ್ಟು ಮಾಡಿಕ್ಕ ಯೋಗ್ಯತೆ ಇಲ್ಲ ನಿನ್ಗೆ. ಏನು ಎಂತು ಅಂತ ಒಂಚೂರ ಜವಾಬ್ದಾರಿ ಇದ್ದದ್ದು ನಿನ್ಗೆ. ಸಟಿಗಾರಿಯ ಆಡ್ಬಾರ್ದು ಅವತಾರ ಅಂತಲ್ಲ, ಆಡ್ಬಾರ್ದು ಅವತಾರವ. ನೀನು ಎಕ್ತಿವು ನಿನ್ಗೂ ಬೆಂಕಿ ಕಾಂದಾರು.
ಸುಮ್ ಕೂತ್ಕೊ ನೀನು, ನೀನು ಮಾತಾಡ್ಬೇಡ ನೀನು ನನಗೆ. ನೀನು ಯಾವಳು ಮಾತಾಡಕ್ ನನಗೆ?
ಯಾವಳು ನಾನು ಯಾವಳು ಅಂತಿದೀಯಾ? ನಾನು ಯಾರು ಅಲ್ಲ ಮಾತಾಡಕ್ ನಿನ್ಗೆ. ನಿನ್ನ ಎಕ್ತಿಗೂ ನಿನ್ಗೂ ಬೆಂಕಿ ಕಾಕನ್ ಹೋಗು. ಹೆಂಗ್ ಮಾತಾಡ್ತಾಳ ನೋಡು.
ಸರಿ ಕಣಜ್ಜಿ, ಒಳ್ಳೆ ಚೆಂದ ಚೆನ್ನಾಗಿ ಮಾತಾಡ್ತೀಯ ನೀನು, ಬಾಯಿ ಬಂದಾಗ ಮಾತಾಡ್ತೀಯಲ್ಲ ನೀನು. ನಾನು ನಮ್ಮ ಅಜ್ಜಿ ಒಳ್ಳೆಯವರು ಅಂತಿದೆ, ನನ್ಗೆ ಇವತ್ತೇ ಗೊತ್ತಾಗಿದ್ದು ನಿಮ್ಮ ಯೋಗ್ಯತೆ.
ಏನ್ ಗೊತ್ತಾದದು ಏನ್ ಗೊತ್ತಾದದು ಅಂತ ನಾನು ತಪ್ಪು ಹೇಳ್ತಿದ್ದಾನೆ ತಪ್ಪು ಹೇಳ್ತಿದ್ದಾನೆ ನಾನು.
ನೀವೇನು ತಪ್ಪು ಹೇಳೋದ್ ಬೇಡ, ಸರಿನೂ ಹೇಳೋದ್ ಬೇಡ, ಹೋಗಜ್ಜಿ.
ಬಾಣೆ ಬಾಣೆ ಎಲ್ಲಿ ಹೋಯ್ತಿದ್ದೀನಿ ನೀನು?
ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ನೋಡು ನೋಡು ನೇ ಚಾಂಡಾಳಿ ಗೊತ್ತಾಯ್ತು ಸುಮ್ಕಿನೆ ಒಂದಲ್ಲ ಒಂದ್ ದಿವಸ ನಿನ್ನ ಯಾಕಡೆ ನೀನೇ ಎತ್ಕೊಂಡ್ ತಿನ್ನಂಗಾಯ್ತು ನೋಡ್ಕೊ. ನೀನು ಈ ಬುದ್ಧಿ ಕಲ್ತಿರಲ್ಲ ನೀನು ಉದ್ದಾರ ನೀನು ತೊಡ್ಗಲ್ ಮುಂಡೆ. ಅಲ್ಲ ಹೋಗಿದ್ಲಂತ ಅವಳು ಸುದ್ದಿಗೆ, ಹುಷಾರಿಲ್ದ ಮನ್ಗಿರೋಳ ಸುದ್ದಿಗೆ ಯಾಕೆ ಎಲ್ದರಕ್ ಹೋಗಿದೆ? ವೆಣ್ಗೇನ ನರಗಿರ ಬಿಟ್ಟೋಗ್ರೆ ಏನ್ ಗತಿ? ಆ ಎಲ್ಲ ನಮ್ಮ ಅಮ್ಮ ಸಹ ಹಿಂಗ ಆಗಳಲ್ಲ, ಈ ಪರಿಸ್ಥಿತಿ ಬಂದವಳಲ್ಲ, ನಮ್ಮ ಅಮ್ಮ ಇದ್ರಲ್ಲಿ ನಮ್ ನೋಡ್ಕೊಳ್ಳೋದು ಅನ್ನೋ ಒಂಚೂರಾದ ಜವಾಬ್ದಾರಿ ಇದೆ ನಿನ್ಗೆ. ಇದ್ರ ಜವಾಬ್ದಾರಿ ಹೇಳು. ಸಣ್ಣ ಎತ್ತಿ ಮುದೇವಿಕನ್ ಹೋಗು ನೀನು, ಉದ್ದಾರದಾಗ ಹೇಳ್ಕೊಟ್ಟನು. ಆಡ್ತಾಳ ಅವತಾರ್ವ, ಆಡ್ಬಾರ್ದ ಅವತಾರ್ವ. ಏ ಅಲ್ಲಕನ್ ಮಗ ಕಂಬ್ಳಿ ಕರ್ಕೊಂಡೋಗಿ ಹಳೆ ಮನೆ ಮನ್ಸವಳೆ ಹಿಂಗ ಬುದ್ಧಿ ಕಲಿದಿವಳು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವಳೆ.
ಏನವ ಏನಕ್ಕೆ ಕೂಗಾಡ್ತಿದ್ದಿ? ಬೇಕಾ ಸುಮ್ಕಿರು, ಮಾತೆತ್ತು ಸಾಕು. ನನ್ನ ಮಗಳು ನನ್ನ ಮಗಳು ಅಂತಿದ್ಲಲ್ಲ ಅನ್ಬೋಸ್ಲಿ ಸುಮ್ಕಿರಿಗ. ನಾನು ಎಷ್ಟೋ ಸತಿ ಹೇಳ್ದೆ ಕಣವ ನಾನು, ಬೇಡ ಕಲೆ ಬೇಡ, ಅವ್ನ ಯಾವುದೇ ಕಾರಣಕ್ಕೂ ಇಲ್ಲಿ ತಂದು ಇಸ್ಕೊಬೇಡ. ಕೊಟ್ಟೆಣ್ ಕುಲ್ಕೋರ್ಗು ಏನೋ ಅವ್ಳು ಕೆಟ್ಟೋ ಒಳ್ಳೇದೋ ಮದುವೆ ಅನ್ನೋದು ಆಗದೆ ಹೋಗಲ್ಲಿ ಇರಲಿ ಸುಮ್ಕಿರು. ಬೇಕಾದ್ರೆ ಏನು ಆರಿಲ್ದ ಹೋದ್ರು ಬೇಕಾದ್ರೆ ನಾವು ಇಲ್ಲಿಂದ ತಗೊಂಡೋಗಿ ಕೊಡೋದಲ್ಲಿ ಮನೆ ಕರ್ಕೊಂಬಂದು ಇಸ್ಕೊಳ್ಳೋದು ಬೇಡ ಅಂದರೆ ನನ್ನ ಮಗಳು ನಿನ್ಗೆ ಎದೆ ಮೇಲೆ ಇದ್ದಾಳ, ನಿನ್ನ ಬುದ್ಧಿ ಮೇಲೆ ಇದ್ದಾಳ, ಹಾಂ ನಿಮ್ಮ ಅಕ್ಕ ತಂಗಿರಾದ್ರೂ ಕರ್ದು ಬೌನ್ಸ್ತೀಯ, ನನ್ನ ಮಗಳು ಕಂಡ್ರೆ ಐಕ್ವಲ್ ನಿನಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿದ್ಲು. ಅನ್ಬೋಸ್ಲಿ ಸುಮ್ಕಿರು, ಕೊಟ್ಟಿಗೆ ಕರ್ಕ ಇದು ಹಳೆ ಮನೆ ಕರ್ಕೊಂಡು ಮನ್ಸಿದಾಳ, ಮನ್ಸ್ಬೇಕು ಸುಮ್ಕಿರು. ಹಿಂಗಾಗಿ ಆಯ್ತದ ನಂಗೆ ಚೆನ್ನಾಗಿ ಗೊತ್ತಿತ್ತು ಕತೆ. ಆ ಬಡ್ಡಿಗೆ ಇನ್ನೂ ಆಗ್ಬೇಕು ಇಷ್ಟ ಆಗಿರೋದಲ್ಲ, ಯಾವ್ಯಾವ ದುರಂಕಾರದ ಮಾತಾಡ್ತಿದ್ಲು ಅಂದು ಇನ್ನೂ ಆಯ್ತದೆ ಅವಳಿಗೆ. ಇನ್ನೂ ಒಂದು ಬೋಸ್ತಾಳೆ ನೋಡಿ ಸುಮ್ಕಿರು. ಓ
ಸುಮ್ಮನಿಲ್ಲ ಮಗ ಆತಗೆ ಅವಳೇನು ತಿಳುವಳಿಕೆ ಇಲ್ದಂಗೆ ಮಾತಾಡ್ತಾಳೆ ಅಂದ್ರೆ ನೀನು ಹಂಗೆ ಆಡ್ತೀಯಲ್ಲ ನೀನು. ನಿನಗೂ ತಿಳುವಳಿಕೆ ಇಲ್ವಾ? ನೀನು ಹೋಗಿ ಮಾತಾಡ್ತಾ ಇರುವಂತಲ್ಲ ಅವಳನ್ನ, ಯಾಕೆ ಮಾತಾಡ್ಸಿಲ್ಲ ನೀನು? ಯಾಕೆ ಮಾತಾಡ್ಸಿಲ್ಲ ಹಿಂಗೆ ಆಡ್ತಿದ್ದಿ ನೀನು? ಯಾಕ್ಲೆ ಏನ್ಲೆ ಅಂತ ನೀನು ಕಷ್ಟ ಸುಖ ಬಂದು ನೀನು ಕುತ್ಕೊಂಡು ಮಾತಾಡಿದ್ರೆ ಅವಳಿಗೊಂಚೂರು ಮನ್ಸಗ್ರ ಹಾಕಿಲ್ವಾ? ನೋಡು ನಾನು ಮೂಲೆ ಕುತ್ಕೊಂಡ ತಕ್ಷಣ ಯಾರಿಗೂ ಬೇಡವಾಗ ನೀನು ನಾನು ಅನ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಯಾಕೆಲ್ಲ ಹಂಗೆ ಆಡಿರಿ ನೀವು? ಹಾಂ ಅವಳು ಏನೋ ನಿನ್ಗೆ ಹಂಗಾರೆ ಕಷ್ಟ ಸುಖದಲ್ಲಿ ಬಾಗಿ ಆಗೇ ಅಲ್ವಾ? ಏನೋ ಆಯಿತು, ಆಗ್ಬಾರ್ದಾಯ್ತು, ಇನ್ನೇನು ಮಾಡಿ ನಿನ್ನ ಮಾತು ಕೇಳಬೇಕಾಗಿತ್ತು, ಕೇಳಲಿಲ್ಲ. ಇದು ಹಿಂಗೆಲ್ಲ ಆಯಿತು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಸರಿ ಬಂದದ ಸಂಸಾರ ಸರಿ ಅದಲ್ಲ ಮಗ, ಗೊತ್ತಾಗಕ್ಕಿಲ್ವಾ ನಿನಗೆ? ಹೋಗ್ರಪ್ಪ ತಗೆ ನಿಮಗೆಲ್ಲ ಯಾವ ಮುಂಡೆ ಬಡ್ಕೊಂಡು ಸತ್ತಳು ಆಯ್ಕಿಲ್ಲ ಕಣ ನಿಮ್ಮ ಕುಟೆಲ್ಲ ಬಡ್ಕೊಳಕ್ಕೆ ನನಗೆ.
ಅಯ್ಯೋ ಸುಮ್ ಕುತ್ಕವ ಅನ್ಬೋಸ್ಲಿ, ನಾನು ಅವತ್ತೇ ಹೇಳ್ದೆ ಲೇ ಬೇಡ ನಮಗೆ ಬಡವರು ಮಡುದಂಗಿರೋ ನಂಗೆ ನಮ್ಗೆ ಯಾಕೆ ಕೂಟ್ರು ಬೇಡಕ್ಕ ಸುಮ್ಕಿರು, ಬೇಕಾದ್ರೆ ನಾನೇ ಒಂದು ಕೂಟ್ರು ತಕತೀನಿ, ಎಲ್ಲರೂ ಹೋಗಕ್ಕೆ ಬರೋಕೆ ಆಯ್ತದೆ ಅಂದರೆ ನಿನ್ಗೇನು ಮಾಡಕ್ಕೆ ಕೂಟ್ರು? ನೀನು ಕೆಲಸ ಕೂಲಿ ಕೆಲ್ಸಕ್ಕೆ ಹೋಗಂಗೆ ನೀನು ಕೂಟ್ರು ಬೇರೆ ಬೇಕಾ? ನನ್ನ ಮಗಳಾರೇ ಓಡಿಸ್ತಾಳೆ. ನಾವರ ಸೋಕಿ ಮಾಡಿ ನನ್ನ ಮಗಳು ಮಾಡಲಿ ಸೋಕಿಯ ಅಂದ್ಲಲ್ವಾ? ಈಗ ಸೋಕಿ ಮಾಡ್ಕೊಂಡು ಅನ್ಬೋಸ್ತಾಳಲ್ಲ, ಅನ್ಬೋಸ್ಲಿ ಬಿಡು. ಇವಳು ಯಾಕೆ ಓಡ್ಸಕ್ಕೆ ಹೋಗಿದ್ಲು? ಓಡಿಸ್ಬಿಟ್ಟು ನಡ ಮುರ್ಕೊಳಕ್ಕೆ ಕೇಳಿದ್ರ? ಈಗೇನು ಅವಳು ನಡ ಮುರ್ಕೊಂಡು ಮೂಲೆ ಮನ್ಗಳಕನವ. ಇವತ್ತು ಸಾಲ ಓಡ್ಸಾಳ ಒಂದು ಲಕ್ಷವ ನನ್ನ ತಲೆ ಮೇಲೆ, ನಾನೇನು ಮಾಡಬೇಕು? ಕಟ್ಟಿಲ್ಲ ಸುಮ್ಮನದಾರ ಹೇಳ್ತೀಯಲ್ಲ ನೀನು ತಿರ್ಗವ ಸೊಸೆ ಕಡೆಗೆ ನ್ಯಾಯವ. ಆ ಬಡ್ಡಿಗೆ ಅಯ್ಯೋ ಅಂದರೆ ನಮಗೆ ಆರು ತಿಂಗಳು ಕಮ್ಮಿ ಆಗೋದು. ಅವಳು ಎಂಥ ಬಡ್ಡಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನು ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ.
ಹಂಗಲ್ಲ ಕಲ ಮಗ, ನಿನ್ಗೆ ಗೊತ್ತಾಗಕ್ಕಿಲ್ಲ ಕಲಪ್ಪ. ಏನೋ ಮಾಡ್ಬಾರ್ದಾಗಿತ್ತು ಮಾಡ್ಬಿಟ್ಲು, ತಂದು ಏನೋ ಮಗಳು ಓಡಿಸ್ಲಿಕ್ಕೆ ಕೂಟ್ರ ಅಂದ್ಬಿಟ್ಟು ತಕೊಟ್ಲು. ಇನ್ನೇನು ಮಾಡೋಕ್ಕಾಗದ್ಲ? ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದಪ್ಪ.
ಸುಮ್ಮನಿರ ಅನ್ಬೋಸ್ಲಿ ಮಾಡಿದ್ದು ಮಾರ ಅಂತ ನಿನ್ಗೆಲ್ಲ ಹೆಂಗಾಡಿದ್ಲು? ನೀನು ನಡ ಮುರ್ಕೊಂಡಿದಾಗ ಹೆಂಗಾಡ್ಲವ? ಹೆಂಗಾಡಿ ಪಾಪ ನಿನ್ನ ಇಟ್ಟಾರ್ಸ್ ಬಟ್ಟಾರ್ಸದ್ಲು. ನಾನು ಒಂಚೂರು ಏನೋ ಸದ್ರ ಕೊಟ್ಟಿದ್ರು ನೀನು ಸಾಯಿಸ್ಬಿಡೋಳು ಗೊತ್ತಾ? ಊಟ ಐತನೆಯ ನಾನು ನಮ್ಮ ಅವ್ವನ್ನ ಅಚ್ಚುಕಟ್ಟಾಗಿ ನೋಡ್ಕೊ ಅಂತ ಯಾವಾಗ ಎದುರ್ಸ್ಕೊ ಬಂದಿತ್ತು ಅವಳು ಉಣ್ಣಕ್ಕಿಕ್ಕಿತ್ತು. ಇಲ್ಲ ನೀನು ಉಣ್ಣಕ್ಕಿಕ್ತಾಳೆ ಅಂತ ಮಾತ್ರ ಅನ್ಕೊಬೇಡ ನೀನು. ಇಕ್ತಿತ್ತಿಲ್ಲ ಅವಳು. ನಿನ್ನ ಸಾಯಿಸ್ಬೇಕು ಅನ್ಕೊಂಡು ಮಾತಾಡ್ಕೊಂಡಿದ್ರು ಅವನು ಮಗಳು. ಅದು ನಂಗೆ ಚೆನ್ನಾಗಿ ಗೊತ್ತು. ಅದು ಗೊತ್ತಾಗಿ ನಾನು ಕೇಳಿಸ್ಕೊಂಡೆ. ನಾನುವೇ ನಮ್ಮ ಅವ್ವನ್ನ ನಾನು ಇವತ್ತು ಕೈ ಬಿಟ್ರೆ ನಮ್ಮ ಅವ್ವನ್ನ ನನ್ನಿಂದ ಇಲ್ದಂಗೆ ಮಾಡ್ಬಿಡ್ತಾರೆ ಅಂತ ನಂಗೆ ಗೊತ್ತಾಗ್ಬಿಟ್ಟು ನಾನು ಅವಳಿಗೆ ಚೆನ್ನಾಗಿ ಬೋದ್ಬಿಟ್ಟು ನಿಂಗೆ ಇಟ್ಟು ಮಾಡಿಕೊಂಡಿದ್ದು ಗೊತ್ತಾ? ಅಂತ ಬುದ್ಧಿ ಕಲ್ತಿರೋ ದುರ್ಬುದ್ಧಿಯ ಅವ್ರ ದುರ್ಬುದ್ಧಿ ಅವ್ರನ್ನೇ ಹಾಳು ಮಾಡ್ತದೆ ಇವತ್ತು, ಗೊತ್ತವ ನಿನಗೆ? ಸುಮ್ಮನಿರು ನೀನು. ನೀನು ಅಯ್ಯೋ ಅಂತ ಹೊಟ್ಟೆ ಉರ್ಕೊಳಕ್ ಹೋಗ್ಬೇಡ. ಇರ್ಲಿ ಇರಲಿ, ಅಲ್ಲೇ ಇರಲಿ, ಹಳೆ ಮನೇಲಿ ಇರಲಿ, ಸುಮ್ಕಿರು. ನಿನ್ನ ಹಳೆ ಮನೇಲಿ ಮನ್ಸಕ್ಕೆ ಎಷ್ಟೆಲ್ಲ ಬಟ್ಟಾಡ್ಲು ಗೊತ್ತಾ? ನನಗೂ ಹೇಳ್ಕೊಟ್ಲು, ಮನ್ಸಿ ಮನ್ಸ್ರಿ ನೀವು ಇಲ್ಲಿ ಬರೋರು ಬರ್ತಾರೆ ಹೋಗೋರು ಹೋಗ್ತಾರೆ ಗಬ್ಬಡಿತದೆ ಅಂತ ಎಷ್ಟು ಹೇಳಿದ್ಲು ಗೊತ್ತಾ? ಬಡ್ಡಿ ಹಾಕ್ಲು ಯಾರು ಬರೋದು ಬೇಡ ನಮ್ಮ ಮನೆಗೆ, ನಮ್ಮ ಅವ್ವ ಹುಷಾರಾಗ ಗಂಟೆ ಯಾರು ಬರೋದೇ ಬೇಡ ನಿನ್ನ ಕಡೆಯವರು. ನಮ್ಮ ಅವ್ವನ ಯಾಕೆ ನಾನು ಹಳೆ ಮನೆಗೆ ಮನ್ಸನೆ ಅಂತ ಹೇಳ್ಬಿಟ್ಟಿದ್ಕೆ ಆಮೇಲೆ ಸುಮ್ಮನೆ ಆದ್ಲು, ಇವ್ನು ಯಾಕೋ ಬಗ್ಗಂಗೆ ಕಾಣಲ್ಲ ಅಂತ. ನಿನ್ಗೆ ಗೊತ್ತಾ ಯಾವ್ಯಾವ ಥರ ಆಟ ಆಡ್ತಾರೆ ಅಂತ? ಅದು ನನಗೆ ಗೊತ್ತು. ಸುಮ್ ಕುತ್ಕೊಂಡು ನೀನು.
ಸರಿ ಓಲ ಆಯ್ತು ಹೋಗು, ಮಾತಾಡ್ಸ್ಕೊಂಡಾರ ಬರೋಗು. ಚೆನ್ನಾಗಿದ್ಯಾ ಅನ್ಬಿಡಕಪ್ಪ. ಹೋಗೋಳ ಕಾರ್ ಮಾಡಿ ಒಂದು ಬೋಸ್ಲಿ ಹಂಗನೋಲ. ನನ್ನ ಗಂಡ ಮಾತಾಡ್ನಿವಲ್ಲ ಅಂತ ಕಣ್ಣೀರು ಹಾಕಬಿಟ್ಲು ಕಲ. ನನ್ನ ಗಂಡಗೂ ನಾನು ಬೇಡವನ್ನಲತ್ತೆ ಅಂತ ಅಳ್ತಿದ್ಲು ಕಲ. ಓಲ ತಾಗಿ ಅವ್ರು ಮಾಡಿರೋ ಪಾಪ ಅವ್ರು ಉಂಟವ್ರೆ. ನಮ್ಮ ಕಣ್ ಕಣ್ಣು ಮುಂಗಡೆ ಅವ್ರೆ ನೋಡಿ ನಾವು ನೋಡ್ತೇವೆ ಕಣ್ಣಲ್ಲಿ. ಅದು ಅಕ್ಕಿದ್ದೀನಿ ಏನಾಗಬೇಕಲ್ಲ ಮಗ. ಹೋಗಪ್ಪ, ಓಲ ಓಲ ಮಾತಾಡ್ಸ್ಕೊ ಬರೋಗ ಹೋಗಿ.
ಏ ಮಾಡಿದುಂಡ ಮಾರಾಯ ಅಂತ ಅನ್ಬೋಸ್ಲಿ, ಸುಮ್ ಕುತ್ಕವ ನೀನು. ನೀನು ಒಳ್ಳೆ ನಾನು ಮಾತಾಡ್ಸಕ್ಕೆ ಹೋಯ್ಕಿಲ್ಲ ಕಣವ ಒಳ್ಳೆ. ನನ್ನ ಮಾತು ಮೀರಿ ಅವಳು ಯಾಕೆ ತಗೋಬೇಕಾಗಿತ್ತು? ಕುಟ್ರು ತಗೊಂಡೋಗಿ ನಡ ಮುರ್ಕ ಮನ್ಗಳಿಗೆ ಗೊತ್ತು ಬಿ ತಗೊಂಡು ಬಿದ್ದಿ. ನನ್ನ ಪರಿಸ್ಥಿತಿ ಏನ ಹೇಳು ಈಗ? ನನ್ನ ಜೀವ ಹೋಗಕ್ಕಾಗದೆ ನನ್ನ ಕಷ್ಟ ಯಾರು ಕೊಟ್ಟು ಹೇಳ್ಕೊಳ್ಳನೆ? ಸುಮ್ಮನೆ ಹೋಗು, ಅವಳಿಗೆ ಅಯ್ಯೋ ಅನ್ನದ.
ಹೋಗ್ರಪ್ಪ ತಾಗಿ ತೊಡಗ ಮುಂಡೆ ಮಕ್ಳ. ಯಾರಿಗಂತ ಹೇಳೋದು ನಾನು? ನೋಡ್ರಪ್ಪ ನೋಡಿ ಯಾರಿಗಂತ ಹೇಳೋದು? ಆ ಚಿನ್ನು ಗೆಳಕೋರು ಅವಳು ಅಂತಾರ ಅಂತಾಳೆ, ಈ ನನ್ನ ಮಗನ ಗೆಳಕೋರು ಇವ್ನು ಹಿಂಗಂತಾನೆ. ಎತ್ತಾಗಂತ ಸಾಯನೆ ಯಾವ ನೋಡ್ರು ಅಳ್ತಾಳೆ, ನಾನು ಯಾರು ನೋಡೋರಿಲ್ಲ, ನಿಗಾ ನೋಡೋರಿಲ್ಲ, ನನ್ನ ಗಂಡ ಮಾತಾಡ್ಸಕ್ಕಿಲ್ಲ ಅಂತ. ಹೆಂಗೆ ಮಾಡೋದು ಹೇಳಿ ಮತ್ತೆ? ಆಯ್ಕಿಲ್ಲ ತಗಿ ಆಯ್ಕಿಲ್ಲ ಕಣ ಮತ್ತೆ ನಮಗೆ ಹೊಡೆದಾಡಕ್ಕೆ ಏನು ಒಬ್ರು ಕುಟಾರು ಹೊಡೆದಾಡ್ಬೋದು, ಎಲ್ಲರೂ ಕುಟ್ಟು ಹೆಂಗೆ ಹೊಡೆದಾಡೋದು ಹೇಳಿ ನೀವೇ? ತಲೆ ಕೆಟ್ಟೋದಂಗೆ ಆಯ್ತದೆ. ಅಯ್ಯೋ ಶಿವ, ಹೋಯ್ತೀನಿ. ಅವೇನು ಅವಳಿಗೆ ಏನೋ ಟೀ ಕಾಪಿಯೋ ಏನೋ ಹಾಲೋ ಏನೋ ಕಾಯಿಸ್ಕೊಡ್ತೀನಿ ಒಂಚೂರು. ಏನು ಮಾಡಿರಿ ಎಲ್ಲ ನನ್ನ ಹಣೆ ಬರ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.